ಎಲ್ಲರಿಗೂ ನಮಸ್ಕಾರ ಗೆಳೆಯರೆ. ನಾವು ಇವತ್ತು ಟೊಮೊಟೊ ಬೆಳೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸ್ನೇಹಿತರೆ, ನೀವು ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸುತ್ತಮುತ್ತ ಟೊಮೊಟೊ ಬೆಳೆಗಾರ ಬೆಳೆಯುವಂಥ ರೈತರಿದ್ದರೆ ಈ ವಿಡಿಯೋವನ್ನು ತೋರಿಸಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ, ಇವತ್ತಿನ ಒಂದು ಟೊಮೊಟೊ ಬೆಳೆಯ ಬಗ್ಗೆ ತಿಳಿದುಕೊಳ್ಳೋಣ. ಟೊಮೊಟೊ ಅಧಿಕವಾಗಿ ಬೆಳೆಯಲ್ಪಡುವ ಒಂದು ತರಕಾರಿ ಬೆಳೆ. ಇದರ ಹಣ್ಣುಗಳನ್ನು ಹಸಿಯಾಗಿ ಬೇಯಿಸಿ ಮತ್ತು ಸಂಸ್ಕರಿಸಿ ಕೂಡ ಉಪಯೋಗಿಸುತ್ತಾರೆ. ಟೊಮೊಟೊದಲ್ಲಿ ಸಸಾರಜನಕ, ಪೊಟ್ಯಾಷಿಯಂ, ರಂಜಕ, ತಾಮ್ರ, ಸುಣ್ಣ, ಮ್ಯಾಗ್ನೀಷಿಯಂ ಮತ್ತು ಸತುವಿನ ಅಂಶಗಳಿರುತ್ತವೆ. ಇದು ಕರಳುಬೇನೆ ಮತ್ತು ಬಾಯಿ ಹುಣ್ಣುಗಳಂಥ ರೋಗಗಳನ್ನು ಕಡಿಮೆ ಮಾಡುವುದರಲ್ಲಿ ಸಹಕಾರಿಯಾಗಿದೆ. ಇನ್ನು ಇದರ ತಳಿಗಳನ್ನು ನೋಡುವುದಾದರೆ ಮಳೆಯಾಶ್ರಯದಲ್ಲಿ ಬೆಳೆಯುವಂಥ ತಳಿಗಳು ಅರ್ಕ ಸೌರಭ್, ಅರ್ಕ ವಿಕಾಸ್, ಅರ್ಕ ಆಹುತಿ. ಇದು ಸಂಸ್ಕರಣೆಗೆ ಸೂಕ್ತವಾದಂಥ ಒಂದು ತಳಿ. ಅರ್ಕ ಆಶೀಶ್ ಬೂದಿ ರೋಗ ನಿರೋಧಕ ತಳಿ. ಅರ್ಕ ಆಲೋಕ್ ದುಂಡಾಣು ಸೊರಗು ನಿರೋಧಕ ತಳಿ. ಇಷ್ಟು ಇನ್ನೂ ಸಾಕಷ್ಟು ತಳಿಗಳು ಅದಾವು. ಎಲೆಮುರುಟು ರೋಗ ಮತ್ತು ದುಂಡಾಣು ಸೊರಗು ರೋಗ ನಿರೋಧಕ ತಳಿಗಳು. ಹೀಗೆ ನೀವು ಯಾವ ತಳಿಯ ಬೆಳೆಯನ್ನು ಬೆಳೆಯಲು ಆಸಕ್ತಿ ಇದೆಯೋ ಅದನ್ನು ಆಯ್ಕೆ ಮಾಡಿಕೊಳ್ಳಿ. ನಿಮಗೆ ಬೇಕಾದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ತಿಳಿದಷ್ಟು ಸಲಹೆಯನ್ನು ಕೊಡಬಲ್ಲೆ. ಇನ್ನು ಇದರ ಬೇಸಾಯ ಕ್ರಮ ಅಂದರೆ, ಟೊಮೊಟೊ ಬೆಳೆಯು ಅಧಿಕ ಚಳಿ ಮತ್ತು ಅಧಿಕ ಉಷ್ಣಾಂಶವಿರುವ ಪ್ರದೇಶಗಳಲ್ಲಿ ಸರಿಯಾಗಿ ಬೆಳೆಯುವುದಿಲ್ಲ. ದಿನದ ಉಷ್ಣಾಂಶ ಇಪ್ಪತ್ತೆಂಟು ಡಿಗ್ರಿ ಸೆಲ್ಸಿಯಸ್, ರಾತ್ರಿ ಉಷ್ಣಾಂಶ ಹದಿನೆಂಟು ಡಿಗ್ರಿ ಸೆಲ್ಸಿಯಸ್ ಇರುವ ಕಡೆಗಳಲ್ಲಿ ಬೆಳೆಯು ಚೆನ್ನಾಗಿ ಬರುತ್ತದೆ. ಗಾಳಿಯಲ್ಲಿ ಹೆಚ್ಚು ತೇವಾಂಶವಿದ್ದರೂ ಕೂಡ ಇದು ರೋಗಕ್ಕೆ ತುತ್ತಾಗುತ್ತದೆ. ಟೊಮೊಟೊ ಬೆಳೆಯನ್ನು ಅನೇಕ ವಿಧದ ಮಣ್ಣುಗಳಲ್ಲಿ ಬೆಳೆಯಬಹುದು. ಚೆನ್ನಾಗಿ ನೀರು ಬಸಿದು ಹೋಗುವ ಮಧ್ಯಮ ಥರದ ಕಪ್ಪು ಹಾಗೂ ಮರಳು ಮಿಶ್ರಿತ ಜೇಡಿ ಮಣ್ಣು ಈ ಬೆಳೆಗೆ ಸೂಕ್ತ. ಮಣ್ಣಿನಲ್ಲಿ ನೀರು ನಿಲ್ಲಬಾರದು. ನೀರು ಚೆನ್ನಾಗಿ ಬಸಿದು ಹೋಗುವುದರ ಬಸಿದು ಹೋಗುವಂತಿರಬೇಕು. ಮಣ್ಣಿನ ರಸ ರಸಸಾರ ಪಿ ಎಚ್ ಮೌಲ್ಯ ಆರರಿಂದ ಏಳರವರೆಗೆ ಇದ್ದರೆ ಒಳ್ಳೆಯದು.
ಕರ್ನಾಟಕದಲ್ಲಿ ಇದನ್ನು ಮೂರು ಕಾಲಗಳಲ್ಲಿ ಬೆಳೆಯಬಹುದು: ಜೂನ್, ಜುಲೈ, ಅಕ್ಟೋಬರ್, ನವೆಂಬರ್, ಜನವರಿ ಮತ್ತು ಫೆಬ್ರವರಿ. ಅಕ್ಟೋಬರ್ ನವೆಂಬರ್ ತಿಂಗಳುಗಳಲ್ಲಿ ನಾಟಿ ಮಾಡಿದರೆ ಬೆಳೆ ತುಂಬ ಚೆನ್ನಾಗಿ ಬರುತ್ತದೆ. ಜನವರಿ ಜೂನ್ವರೆಗೆ ನಾಟಿ ಮಾಡಿದರೆ ಬೆಳೆಯು ಎಲೆ ಮುರುಟು ರೋಗ ರೋಗಕ್ಕೆ ತುತ್ತಾಗುವುದಲ್ಲದೆ ಇಳುವರಿ ಕಡಿಮೆ ಬರುತ್ತದೆ. ಅಂತಹ ಕಾಲದಲ್ಲಿ ರೋಗ ನಿರೋಧಕ ತಳಿಗಳನ್ನು ಬೆಳೆಯಬೇಕು. ಇನ್ನು ಸಸ್ಯ ಸಂರಕ್ಷಣೆ, ಇದಕ್ಕೆ ಕೀಟಗಳು, ರೋಗಗಳು ಮತ್ತು ಅವುಗಳ ಹತೋಟಿ ಕ್ರಮಗಳು. ರಂಗೋಲಿ ಹುಳ, ಎಲೆ ಸುರಂಗ ಹುಳ. ಈ ಕೀಟವು ನಾಟಿ ಮಾಡಿದ ಹದಿನೈದು ದಿವಸಗಳಲ್ಲಿ ತೊಂದರೆ ಕೊಡಲು ಪ್ರಾರಂಭಿಸುತ್ತದೆ. ಕಾಯಿ ಕೊರೆಯುವ ಹುಳ, ಕೆಂಪು ನುಸಿ, ಬೇರುಗಂಟು ರೋಗ, ದುಂಡಾಣು ಸೊರಗು ರೋಗ, ಹೀಗೆ ಹಲವಾರು ರೋಗಗಳು ಬರುತ್ತವೆ ಸ್ನೇಹಿತರೆ.